ಲಾಸ್ಟ್ ಮಾತಾಡಿ ನನ್ನ ಹತ್ರ ಹೇಳಿದ್ರು, ದೇಶಕ್ಕೋಸ್ಕರ ಆಡು ಮಗನೇ.
ಹಾಂ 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 ಹಾಂ
ನಮ್ಮ ಅಪ್ಪಗೋಸ್ಕರ ನಾನು ಏನ್ ಬೇಕಾದ್ರು ದೇಶ ಅಲ್ಲ ಇಡೀ ದುನಿಯಾ ಬಂದು ನನ್ನ ಬೇಕಾದ್ರೆ ಕೊಂಡ್ಕೊಂತೀನಿ, ನಮ್ಮ ಅಪ್ಪ ಬೇಕು ನನಗೋಸ್ಕರ. ಕ್ಷಮಿಸಿ, ನಮ್ಮ ಮನೇಲಿ ನಮ್ಮಮ್ಮ ನಮ್ಮ ಅಣ್ಣನಕ್ಕಿಂತ ಜಾಸ್ತಿ ನನ್ನ ಪ್ರೀತಿಸಿದವರು ನಮ್ಮಪ್ಪ. ಅವ್ರು ಇಲ್ಲೇ ಗೊತ್ತಿಲ್ಲ, ನಾನು ತುಂಬ ನರಳಾಡ್ಬಿಟ್ಟೆ, ಬಿಕೋ ಅನ್ನೋದು ಬರ್ತಿದ್ದೆ. ಇಲ್ಲಿ ಹೇಳೋರು ಇನ್ನೇನು ಸ್ವಲ್ಪ ದಿನ ಬಂದ್ಬಿಡ್ತಿದ್ ಮನೆಗಂತ. ನಿನ್ನೆ ಹೇಳಿದ್ರು ಹಿಂಗೇನೇ ಆದ್ರೂ ಉಡುಪಿ ಕರ್ಕೊಂಡು ಹೋಗ್ಬೇಕಂತ. ಅವ್ರು ಹುಟ್ಟು ಬೆಳೆದ ಜಾಗ ಮನೆಯಲ್ಲಿದೆ, ಅವ್ರ ಅಮ್ಮನೂ ಇವಾಗ ಅಲ್ಲೇ ಇದ್ದಾರೆ.
ಹ್ಮ್
ಇವಾಗ ಲಾಸ್ಟ್ ಮಾತಾಡಿದ್ದು ನನ್ನ ಹತ್ರ ಒಂದೇ ಮಾತು, ದೇಶ ಕಾಡ್ಬಿಡು ಮಗನೇ, ನಾನು ಇದ್ರು ಇಲ್ಲದೇ ಇದ್ರು ಅಂದ್ಬಿಟ್ಟು, ಅಪ್ಪ ನೀನು ಇಲ್ಲಾಂದ್ರೆ ನಾನು ಆಡಲ್ಲ ಅಂದ್ಬಿಟ್ಟೆ. ನಾನು ಇದ್ರು ಇಲ್ಲ ನಾನು ನೋಡ್ತಾ ಇರ್ತೀನಿ, ಆಡ್ಬಿಡು ಮಗನೇ ಅಂದ್ಬಿಟ್ಟು.
ಹ್ಮ್ ಸರಿ.
ಅಪ್ಪಗೋಸ್ಕರ ನಾನು ಏನ್ ಬೇಕಾದ್ರೂ ಮಾಡ್ತೀನಿ. ಲಾಸ್ಟ್ ಮಾತಾಡಿ ನನ್ನ ಹತ್ರ ಹೇಳಿದ್ರು, ದೇಶಕ್ಕೋಸ್ಕರ ಆಡು ಮಗನೇ.
ಹಾಂ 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 ಹಾಂ
ನಮ್ಮ ಅಪ್ಪಗೋಸ್ಕರ ನಾನು ಏನ್ ಬೇಕಾದ್ರು ದೇಶ ಅಲ್ಲ ಇಡೀ ದುನಿಯಾ ಬಂದು ನನ್ನ ಬೇಕಾದ್ರೆ ಕೊಂಡ್ಕೊಂತೀನಿ, ನಮ್ಮ ಅಪ್ಪ ಬೇಕು ನನಗೋಸ್ಕರ. ಕ್ಷಮಿಸಿ, ನಮ್ಮ ಮನೇಲಿ ನಮ್ಮಮ್ಮ ನಮ್ಮ ಅಣ್ಣನಕ್ಕಿಂತ ಜಾಸ್ತಿ ನನ್ನ ಪ್ರೀತಿಸಿದವರು ನಮ್ಮಪ್ಪ. ಅವ್ರು ಇಲ್ಲೇ ಗೊತ್ತಿಲ್ಲ, ನಾನು ತುಂಬ ನರಳಾಡ್ಬಿಟ್ಟೆ, ಬಿಕೋ ಅನ್ನೋದು ಬರ್ತಿದ್ದೆ. ಇಲ್ಲಿ ಹೇಳೋರು ಇನ್ನೇನು ಸ್ವಲ್ಪ ದಿನ ಬಂದ್ಬಿಡ್ತಿದ್ ಮನೆಗಂತ. ನಿನ್ನೆ ಹೇಳಿದ್ರು ಹಿಂಗೇನೇ ಆದ್ರೂ ಉಡುಪಿ ಕರ್ಕೊಂಡು ಹೋಗ್ಬೇಕಂತ. ಅವ್ರು ಹುಟ್ಟು ಬೆಳೆದ ಜಾಗ ಮನೆಯಲ್ಲಿದೆ, ಅವ್ರ ಅಮ್ಮನೂ ಇವಾಗ ಅಲ್ಲೇ ಇದ್ದಾರೆ.
ಹ್ಮ್
ಇವಾಗ ಲಾಸ್ಟ್ ಮಾತಾಡಿದ್ದು ನನ್ನ ಹತ್ರ ಒಂದೇ ಮಾತು, ದೇಶ ಕಾಡ್ಬಿಡು ಮಗನೇ, ನಾನು ಇದ್ರು ಇಲ್ಲದೇ ಇದ್ರು ಅಂದ್ಬಿಟ್ಟು, ಅಪ್ಪ ನೀನು ಇಲ್ಲಾಂದ್ರೆ ನಾನು ಆಡಲ್ಲ ಅಂದ್ಬಿಟ್ಟೆ. ನಾನು ಇದ್ರು ಇಲ್ಲ ನಾನು ನೋಡ್ತಾ ಇರ್ತೀನಿ, ಆಡ್ಬಿಡು ಮಗನೇ ಅಂದ್ಬಿಟ್ಟು.
ಹ್ಮ್ ಸರಿ.
ಅಪ್ಪಗೋಸ್ಕರ ನಾನು ಏನ್ ಬೇಕಾದ್ರೂ ಮಾಡ್ತೀನಿ. ಲಾಸ್ಟ್ ಮಾತಾಡಿ ನನ್ನ ಹತ್ರ ಹೇಳಿದ್ರು, ದೇಶಕ್ಕೋಸ್ಕರ ಆಡು ಮಗನೇ.
ಹಾಂ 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 ಹಾಂ
ನಮ್ಮ ಅಪ್ಪಗೋಸ್ಕರ ನಾನು ಏನ್ ಬೇಕಾದ್ರು ದೇಶ ಅಲ್ಲ ಇಡೀ ದುನಿಯಾ ಬಂದು ನನ್ನ ಬೇಕಾದ್ರೆ ಕೊಂಡ್ಕೊಂತೀನಿ, ನಮ್ಮ ಅಪ್ಪ ಬೇಕು ನನಗೋಸ್ಕರ. ಕ್ಷಮಿಸಿ, ನಮ್ಮ ಮನೇಲಿ ನಮ್ಮಮ್ಮ ನಮ್ಮ ಅಣ್ಣನಕ್ಕಿಂತ ಜಾಸ್ತಿ ನನ್ನ ಪ್ರೀತಿಸಿದವರು ನಮ್ಮಪ್ಪ. ಅವ್ರು ಇಲ್ಲೇ ಗೊತ್ತಿಲ್ಲ, ನಾನು ತುಂಬ ನರಳಾಡ್ಬಿಟ್ಟೆ, ಬಿಕೋ ಅನ್ನೋದು ಬರ್ತಿದ್ದೆ. ಇಲ್ಲಿ ಹೇಳೋರು ಇನ್ನೇನು ಸ್ವಲ್ಪ ದಿನ ಬಂದ್ಬಿಡ್ತಿದ್ ಮನೆಗಂತ. ನಿನ್ನೆ ಹೇಳಿದ್ರು ಹಿಂಗೇನೇ ಆದ್ರೂ ಉಡುಪಿ ಕರ್ಕೊಂಡು ಹೋಗ್ಬೇಕಂತ. ಅವ್ರು ಹುಟ್ಟು ಬೆಳೆದ ಜಾಗ ಮನೆಯಲ್ಲಿದೆ, ಅವ್ರ ಅಮ್ಮನೂ ಇವಾಗ ಅಲ್ಲೇ ಇದ್ದಾರೆ.
ಹ್ಮ್
ಇವಾಗ ಲಾಸ್ಟ್ ಮಾತಾಡಿದ್ದು ನನ್ನ ಹತ್ರ ಒಂದೇ ಮಾತು, ದೇಶ ಕಾಡ್ಬಿಡು ಮಗನೇ, ನಾನು ಇದ್ರು ಇಲ್ಲದೇ ಇದ್ರು ಅಂದ್ಬಿಟ್ಟು, ಅಪ್ಪ ನೀನು ಇಲ್ಲಾಂದ್ರೆ ನಾನು ಆಡಲ್ಲ ಅಂದ್ಬಿಟ್ಟೆ. ನಾನು ಇದ್ರು ಇಲ್ಲ ನಾನು ನೋಡ್ತಾ ಇರ್ತೀನಿ, ಆಡ್ಬಿಡು ಮಗನೇ ಅಂದ್ಬಿಟ್ಟು.
ಹ್ಮ್ ಸರಿ.
ಅಪ್ಪಗೋಸ್ಕರ ನಾನು ಏನ್ ಬೇಕಾದ್ರೂ ಮಾಡ್ತೀನಿ. ಲಾಸ್ಟ್ ಮಾತಾಡಿ ನನ್ನ ಹತ್ರ ಹೇಳಿದ್ರು, ದೇಶಕ್ಕೋಸ್ಕರ ಆಡು ಮಗನೇ.
ಹಾಂ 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 ಹಾಂ
ನಮ್ಮ ಅಪ್ಪಗೋಸ್ಕರ ನಾನು ಏನ್ ಬೇಕಾದ್ರು ದೇಶ ಅಲ್ಲ ಇಡೀ ದುನಿಯಾ ಬಂದು ನನ್ನ ಬೇಕಾದ್ರೆ ಕೊಂಡ್ಕೊಂತೀನಿ, ನಮ್ಮ ಅಪ್ಪ ಬೇಕು ನನಗೋಸ್ಕರ.
ಕ್ಷಮಿಸಿ, ನಮ್ಮ ಮನೇಲಿ ನಮ್ಮಮ್ಮ ನಮ್ಮ ಅಣ್ಣನಕ್ಕಿಂತ ಜಾಸ್ತಿ ನನ್ನ ಪ್ರೀತಿಸಿದವರು ನಮ್ಮಪ್ಪ. ಅವ್ರು ಇಲ್ಲೇ ಗೊತ್ತಿಲ್ಲ, ತುಂಬ ಬಿಟ್ಟೆ ಬಿಕೋ ಅನ್ನೋದು ಬರ್ತಿದ್ದೆ. ಇಲ್ಲಿ ಹೇಳೋರು ಇನ್ನೇನು ಸ್ವಲ್ಪ ದಿನ ಬಂದ್ಬಿಡ್ತಿದ್ ಮನೆಗೆ. ನಿನ್ನೆ ಹೇಳಿದ್ರು ಹಿಂಗೇನೇ ಆದ್ರೂ ಉಡುಪಿ ಕರ್ಕೊಂಡು ಹೋಗ್ಬೇಕಂತ. ಅವ್ರು ಹುಟ್ಟು ಬೆಳೆದ ಜಾಗ ಮನೆಯಲ್ಲಿದೆ, ಅವ್ರ ಅಮ್ಮನೂ ಇವಾಗ ಅಲ್ಲೇ ಇದ್ದಾರೆ.
ಹ್ಮ್.
ಇವಾಗ ಲಾಸ್ಟ್ ಮಾತಾಡಿದ್ದು ನನ್ನ ಹತ್ರ ಒಂದೇ ಮಾತು, ದೇಶ ಕಾಯ್ಬಿಡು ಮಗನೇ, ನಾನು ಇದ್ರು ಇಲ್ಲದೇ ಇದ್ರು ಅಂದ್ಬಿಟ್ಟು, ಅಪ್ಪ ನೀನು ಇಲ್ಲ ಅಂದ್ರೆ ನಾನು ಆಡಲ್ಲ ಅಂದ್ಬಿಟ್ಟೆ. ನಾನು ಇದ್ರು ಇಲ್ಲ ನಾನು ನೋಡ್ತಾ ಇರ್ತೀನಿ, ಆಡ್ಬಿಡು ಮಗನೇ ಅಂದ್ಬಿಟ್ಟು.
ಹ್ಮ್ ಸರಿ.
ಅಪ್ಪಂಗೋಸ್ಕರ ನಾನು ಏನ್ ಬೇಕಾದ್ರೂ ಮಾಡ್ತೀನಿ ಅಂಕಲ್. ಲಾಸ್ಟ್ ಮಾತಾಡಿ ನನ್ನ ಹತ್ರ ಹೇಳಿದ್ರು ದೇಶಕ್ಕೋಸ್ಕರ ಆಡು ಮಗನೇ ಅಂತ.
ಹಾ ಹಾ ಹಾ. ಹಾ.
ನಮ್ಮ ಅಪ್ಪಗೋಸ್ಕರ ನಾನು ಏನ್ ಬೇಕಾದ್ರೂ ಮಾಡ್ತೀನಿ.
ಹ್ಮ್ ಹ್ಮ್.
ದೇಶ ಅಲ್ಲ ಅಂಕಲ್, ಇಡೀ ದುನಿಯಾ ಬಂದು ನನ್ನ ಬೇಕಾದ್ರೆ ಕೊಂಡ್ಕೊಂತೀನಿ.
ಹ್ಮ್.
ನಮ್ಮ ಅಪ್ಪ ಬೇಕು ನನಗೋಸ್ಕರ. ಕ್ಷಮಿಸಿ, ನಮ್ಮ ಮನೇಲಿ ನಮ್ಮಮ್ಮ ನಮ್ಮ ಅಣ್ಣನಕ್ಕಿಂತ ಜಾಸ್ತಿ ನನ್ನ ಪ್ರೀತಿಸಿದವರು ನಮ್ಮಪ್ಪ. ಅವ್ರು ಇಲ್ಲೇ ಗೊತ್ತಿಲ್ಲ, ತುಂಬ ಬಿಟ್ಟೆ ಬಿಕೋ ಅನ್ನೋದು ಬರ್ತಿದ್ದೆ. ಇಲ್ಲಿ ಹೇಳೋರು ಇನ್ನೇನು ಸ್ವಲ್ಪ ದಿನ ಬಂದ್ಬಿಡ್ತಿದ್ ಮನೆಗೆ. ನಿನ್ನೆ ಹೇಳಿದ್ರು ಹಿಂಗೇನೇ ಆದ್ರೂ ಉಡುಪಿ ಕರ್ಕೊಂಡು ಹೋಗ್ಬೇಕಂತ. ಅವ್ರು ಹುಟ್ಟು ಬೆಳೆದ ಜಾಗ ಮನೆಯಲ್ಲಿದೆ, ಅವ್ರ ಅಮ್ಮನೂ ಇವಾಗ ಅಲ್ಲೇ ಇದ್ದಾರೆ.
ಹ್ಮ್.
ಇವಾಗ ಲಾಸ್ಟ್ ಮಾತಾಡಿದ್ದು ನನ್ನ ಹತ್ರ ಒಂದೇ ಮಾತು, ದೇಶ ಕಾಯ್ಬಿಡು ಮಗನೇ, ನಾನು ಇದ್ರು ಇಲ್ಲದೇ ಇದ್ರು ಅಂದ್ಬಿಟ್ಟು, ಅಪ್ಪ ನೀನು ಇಲ್ಲ ಅಂದ್ರೆ ನಾನು ಆಡಲ್ಲ ಅಂದ್ಬಿಟ್ಟೆ. ನಾನು ಇದ್ರು ಇಲ್ಲ ನಾನು ನೋಡ್ತಾ ಇರ್ತೀನಿ, ಆಡ್ಬಿಡು ಮಗನೇ ಅಂದ್ಬಿಟ್ಟು.
ಹ್ಮ್ ಸರಿ.
ಅಪ್ಪಂಗೋಸ್ಕರ ನಾನು ಏನ್ ಬೇಕಾದ್ರೂ ಮಾಡ್ತೀನಿ ಅಂಕಲ್. ಲಾಸ್ಟ್ ಮಾತಾಡಿ ನನ್ನ ಹತ್ರ ಹೇಳಿದ್ರು ದೇಶಕ್ಕೋಸ್ಕರ ಆಡು ಮಗನೇ ಅಂತ.
ಹಾ ಹಾ ಹಾ. ಹಾ.
ನಮ್ಮ ಅಪ್ಪಗೋಸ್ಕರ ನಾನು ಏನ್ ಬೇಕಾದ್ರೂ ಮಾಡ್ತೀನಿ.
ಹ್ಮ್ ಹ್ಮ್.
ದೇಶ ಅಲ್ಲ ಅಂಕಲ್, ಇಡೀ ದುನಿಯಾ ಬಂದು ನನ್ನ ಬೇಕಾದ್ರೆ ಕೊಂಡ್ಕೊಂತೀನಿ.
ಹ್ಮ್.
ನಮ್ಮ ಅಪ್ಪ ಬೇಕು ನನಗೋಸ್ಕರ. ಕ್ಷಮಿಸಿ, ನಮ್ಮ ಮನೇಲಿ ನಮ್ಮಮ್ಮ ನಮ್ಮ ಅಣ್ಣನಕ್ಕಿಂತ ಜಾಸ್ತಿ ನನ್ನ ಪ್ರೀತಿಸಿದವರು ನಮ್ಮಪ್ಪ. ಅವ್ರು ಇಲ್ಲೇ ಗೊತ್ತಿಲ್ಲ, ತುಂಬ ಬಿಟ್ಟೆ ಬಿಕೋ ಅನ್ನೋದು ಬರ್ತಿದ್ದೆ. ಇಲ್ಲಿ ಹೇಳೋರು ಇನ್ನೇನು ಸ್ವಲ್ಪ ದಿನ ಬಂದ್ಬಿಡ್ತಿದ್ ಮನೆಗೆ. ನಿನ್ನೆ ಹೇಳಿದ್ರು ಹಿಂಗೇನೇ ಆದ್ರೂ ಉಡುಪಿ ಕರ್ಕೊಂಡು ಹೋಗ್ಬೇಕಂತ. ಅವ್ರು ಹುಟ್ಟು ಬೆಳೆದ ಜಾಗ ಮನೆಯಲ್ಲಿದೆ, ಅವ್ರ ಅಮ್ಮನೂ ಇವಾಗ ಅಲ್ಲೇ ಇದ್ದಾರೆ.
ಹ್ಮ್.
ಇವಾಗ ಲಾಸ್ಟ್ ಮಾತಾಡಿದ್ದು ನನ್ನ ಹತ್ರ ಒಂದೇ ಮಾತು, ದೇಶ ಕಾಯ್ಬಿಡು ಮಗನೇ, ನಾನು ಇದ್ರು ಇಲ್ಲದೇ ಇದ್ರು ಅಂದ್ಬಿಟ್ಟು, ಅಪ್ಪ ನೀನು ಇಲ್ಲ ಅಂದ್ರೆ ನಾನು ಆಡಲ್ಲ ಅಂದ್ಬಿಟ್ಟೆ. ನಾನು ಇದ್ರು ಇಲ್ಲ ನಾನು ನೋಡ್ತಾ ಇರ್ತೀನಿ, ಆಡ್ಬಿಡು ಮಗನೇ ಅಂದ್ಬಿಟ್ಟು.
ಹ್ಮ್ ಸರಿ.
ಅಪ್ಪಂಗೋಸ್ಕರ ನಾನು ಏನ್ ಬೇಕಾದ್ರೂ ಮಾಡ್ತೀನಿ.